ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
Mysuru, September 24. KSRTC staff and workers credit cooperative ಸೊಸೈಟಿಯ 33ನೇ ವಾರ್ಷಿಕ ಸಭೆಯನ್ನು ನಗರದ ಪುರಭವನದ ಸಭಾಂಗಣದಲ್ಲಿ ನಡೆಸಲಾಯಿತು. ಈ ವಾರ್ಷಿಕ ಮಹಾಸಭೆಯನ್ನು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಸಭೆಯಲ್ಲಿ ಮೊದಲಿಗೆ ಕೆಎಸ್‌ಆರ್‌ಟಿಸಿ ವಿಭಾಗದಲ್ಲಿ ಮರಣ ಹೊಂದಿದ ಚಾಲಕ, ನಿರ್ವಾಹಕ ಸಿಬ್ಬಂದಿಗಳಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಕೆಎಸ್‌ಆರ್‌ಟಿಸಿ ಸ್ಟಾಫ್ ಅಂಡ್ ವರ್ಕರ್ಸ್ ಕ್ರೆಡಿಟ್ cooperative ಸೊಸೈಟಿಯ ಸಿಇಒ ಸಾಯಿ ಪ್ರಕಾಶ್ ರವರು 2024ರ ಸಭೆಯಲ್ಲಿ ಸೊಸೈಟಿಯ ಲಾಭ ನಷ್ಟ ಆಯವ್ಯಯವನ್ನು ಮಂಡನೆ ಮಾಡಿದ ಬಳಿಕ ಕೆಎಸ್‌ಆರ್‌ಟಿಸಿ ಚಾಲಕರು ಹಾಗೂ ನಿರ್ವಾಹಕರ ಮಕ್ಕಳಿಗೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಅಥ್ಲೆಟಿಕ್ ವಿಭಾಗ, ಕರಾಟೆ ವಿಭಾಗದಲ್ಲಿ ಪ್ರಶಸ್ತಿ ಗೆದ್ದ ಮಕ್ಕಳಿಗೆ ಬಹುಮಾನವನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ, mysuru ನಗರದ ವಿಭಾಗೀಯ ನಿಯಂತ್ರಣಾಧಿಕಾರಿ ಎಚ್.ಟಿ. ವೀರೇಶ್, mysuru ಗ್ರಾಮಾಂತರ ವಿಭಾಗೀಯ ನಿಯಂತ್ರಣಾಧಿಕಾರಿ ಬಿ ಶ್ರೀನಿವಾಸ್, ಕೆಎಸ್‌ಆರ್‌ಟಿಸಿ ನೌಕರರ ಕೂಟದ ರಾಜ್ಯ ಗೌರವಾಧ್ಯಕ್ಷರಾದ ಬಿಎಸ್ ಸುರೇಶ್, ಕೂಟದ ರಾಜ್ಯಾಧ್ಯಕ್ಷರಾದ ಆರ್ ಚಂದ್ರಶೇಖರ್, ಕೆಎಸ್‌ಆರ್‌ಟಿಸಿ ಕನಕ ನೌಕರರ ಸಂಘದ ಅಧ್ಯಕ್ಷರಾದ ಬಿ ಜವರೇಗೌಡ, ಕೆಎಸ್‌ಆರ್‌ಟಿಸಿ ನೌಕರರ ಕೂಟದ ಕಾರ್ಯಾಧ್ಯಕ್ಷರಾದ ಸಿಡಿ ವಿಶ್ವನಾಥ್, ಸೊಸೈಟಿಯ ನಿರ್ದೇಶಕರಾದ ಎಚ್ ರಾಜೇಶ್ ಮಡಹಳ್ಳಿ, ಎಸ್ ನಾಗರಾಜು ರವರುಗಳು ಉಪಸ್ಥಿತರಿದ್ದರು. ಅಂತೆಯೇ ಇದೇ ಸಂದರ್ಭದಲ್ಲಿ ಕೆಎಸ್‌ಆರ್‌ಟಿಸಿ ಸೊಸೈಟಿಯ ಅಧ್ಯಕ್ಷರಾದ ಮಂಚೇಗೌಡ, ಮಂಡ್ಯ ಕೂಟದ ಗೌರವಾಧ್ಯಕ್ಷರಾದ ತಾಳಶಾಸನ ಮೋಹನ್, ಉಪಾಧ್ಯಕ್ಷರಾದ ವಿಜಯ್, ನಿರ್ದೇಶಕರುಗಳಾದ ದೀಪು, ಪರಶುರಾಮ್, ಬಸವರಾಜು, ಧನಂಜಯ, ರಮೇಶ್, ಪರಮೇಶ್, ಎಚ್ ರಾಜೇಶ್ ಮಡಹಳ್ಳಿ, ಜನಾರ್ದನ, ಮುದುಕಪ್ಪನಿ ಗೊರವರ, ರವಿ, ಶ್ರೀಧರ, ಪುಟ್ಟಮ್ಮ, ಭಾನುಮತಿ ಹಾಗೂ ಕೆಎಸ್‌ಆರ್‌ಟಿಸಿ ಸೊಸೈಟಿಯ ಸದಸ್ಯರು, ನೌಕರರು, ಸಿಬ್ಬಂದಿಗಳು, ಕುಟುಂಬಸ್ಥರು ಹಾಜರಿದ್ದರು.
ಇವತ್ತು ಇಲ್ಲಿ ಕೋಆಪರೇಟಿವ್ ಸೊಸೈಟಿ ವಾರ್ಷಿಕ ಸಭೆ ಇತ್ತು. ಅದು ಒಂದು 7-8 ತಿಂಗಳ ಮುಂಚೆನೇ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಆವಾಗ ಏನೋ ಅನಿವಾರ್ಯ ಕಾರಣದಿಂದ ಬರೋಕ್ಕಾಗಿರಲಿಲ್ಲ. ಮತ್ತು ಇವತ್ತು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಮತ್ತು ಸೊಸೈಟಿಯವರು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದು ಮತ್ತು ಸಂಘದ ಚಟುವಟಿಕೆಗಳು ವರ್ಷ ಪೂರ್ತಿ ಏನೇನಾಗಿರುತ್ತಲ್ಲ ಅದನ್ನೆಲ್ಲ ಕೂಡ ಇವತ್ತು ಮಾತಾಡಿರ್ತಾರೆ.
ಸರ್, ಈಗ ಪ್ರಾಸಿಕ್ಯೂಷನ್ಗೆ ಹೈಕೋರ್ಟು ಅನುಮತಿ ಕೊಟ್ಟಿದೆ.
ಪ್ರಾಸಿಕ್ಯೂಷನ್ ಅಲ್ಲ, ತನಿಖೆಗೆ
ಸರ್, ತನಿಖೆಗೆ ಅನುಮತಿ ಕೊಟ್ಟಿದೆ, ಅದ್ರ ಬಗ್ಗೆ ಏನು?
ಅನುಮತಿ ಗವರ್ನರ್ ಅವರು ಅನುಮತಿ ಹಿಂದೆ ಕೊಟ್ಟರು. ಅದರ ವಿರುದ್ಧ ಹೈಕೋರ್ಟ್ಗೆ ಸಿದ್ದರಾಮಯ್ಯನವರು ಅಂದರೆ ನಮ್ಮ ಮುಖ್ಯಮಂತ್ರಿಗಳು ಅಪೀಲ್ ಹಾಕ್ಕೊಂಡಿದ್ರು. ಅಪೀಲ್ ಹಾಕಿರೋದು ಅನುಮತಿ ಕೊಟ್ಟರು ಸರಿ ಇದೆ ಅಂತ ಗವರ್ನರ್ ಅವರು ಹೇಳಿದ್ದಾರೆ. ಅನುಮತಿ ತನಿಖೆಗೆ ಅಂದರೆ ಅದು ಅವಶ್ಯಕತೆ ಇರಲ್ಲ ಅಂತ ನಾವು, ಆದರೆ ಕೋರ್ಟ್ ಒಂದ್ಸಲಿ ತೀರ್ಮಾನ ಕೊಟ್ಟ ಮೇಲೆ ನಾವು ಒಪ್ಪಲ್ಲ ಅಂತ ಹೇಳೋಕ್ಕಾಗತ್ತಾ? ಆಮೇಲೆ ನಾವು ನೋಡಿ ಡಬಲ್ ಬೆಂಚ್ ಬರುತ್ತೆ, ಅಪೀಲ್ ಹೋಗ್ತೀವಿ.
ಇದೆ.
ರಾಹುಲ್ ಗಾಂಧಿ ಅವರು ಮೀಸಲಾತಿ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಮಾನತೆ ಬಂದಾಗ ತೆಗಿತೀವಿ ಅಂತ ಹೇಳಿದವರು, ಸಮಾನತೆ ಬಂದಿಲ್ವಲ್ಲ ಇನ್ನು. ಸಮಾನತೆ ಬರ್ಬೇಕಾದ್ರೆ ಇನ್ನೂ 50 ವರ್ಷ ಬೇಕು. ಬರ್ಬೇಕಾ ಬೇಕಾ ಬೇಡವಾ ಅಲ್ವಾ?
ಹೌದೌದು.
ಮೀಸಲಾತಿ ತಂದಿದ್ದೇ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಮೀಸಲಾತಿ ತಂದಿದ್ದು ಅಂಬೇಡ್ಕರ್ ಅವರ ಕಾನೂನು ಮಂತ್ರಿ ಆಗಿದ್ದಾಗ. ಬಿಜೆಪಿ ಅವರು ಈಗ ಸುಮ್ಮನೆ ನಕಲಿ ನಾಯಕರು ಮಾತಾಡ್ತಾರೆ ಅಷ್ಟೇ ಅವರು. ನಾವು ಯಾವತ್ತೂ ಕೂಡ ಯಾರು ತುಳಿತಕ್ಕೊಳಪಟ್ಟ ಜನ ಇದ್ರಲ್ಲ ಅವ್ರಿಗೆ ಮೀಸಲಾತಿನ ತಂದವ್ರು ನಾವು. ಅವರು ಸರಿಸಮಾನವಾಗಿ ಬರೋವರೆಗೂ ಕೂಡ ಮೀಸಲಾತಿ ಇದ್ದೇ ಇರುತ್ತೆ. ರಾಹುಲ್ ಗಾಂಧಿಯವರು ಜಾಸ್ತಿ ಮಾಡಿದ್ದಾರೆ ಅಂತ ಹೊರತು ಕಡಿಮೆ ಮಾಡಿ ಅಂತ ಏನು ಹೇಳಿಲ್ಲ, ತೆಗೀರಿ ಅಂತಲೂ ಹೇಳಿಲ್ಲ. ಅದನ್ನು ಬಿಜೆಪಿಯವರು ಅದಕ್ಕೆ ಮಸಾಲೆ ಹಾಕಿ ಹೇಳ್ತಾರೆ ಅಷ್ಟೆ.
ಈಗ ಛಲವಾದಿ ನಾರಾಯಣಸ್ವಾಮಿ ಅವರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದಲೇ ಈ ತರ ಗೊಂದಲ ಸೃಷ್ಟಿ ಆಗ್ತಾ ಇದೆ ನಮ್ಮ ಪಕ್ಷದಿಂದ ಯಾವ
ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವರೇನಪ್ಪ, ಇಲ್ಲೇ ಇದ್ರು, ಹೌಸಿಂಗ್ ಬೋರ್ಡ್ ಮೆಂಬರ್ ಆಗಿದ್ರು, ಚೇರ್ಮನ್ ಆಗಿದ್ರು, ಅಖಿಲ ಭಾರತ ರಿಕ್ರೂಟ್ಮೆಂಟ್ ಇದಾಯಿತು, ರೈಲ್ವೆ ರಿಕ್ರೂಟ್ಮೆಂಟ್ ಚೇರ್ಮನ್ ಆಗಿದ್ರು ಕಾಂಗ್ರೆಸ್ ಅಲ್ಲಿ ಅವರು. ಏನೋ ಈಗ ಬಿಜೆಪಿ ಪಕ್ಷದಲ್ಲಿದ್ದಾರೆ, ವಿಪಕ್ಷ ನಾಯಕರಾಗಿದ್ದಾರೆ, ಮಾತಾಡ್ತಾರೆ.
ಈಗ ಈಗ ಸಿದ್ದರಾಮಯ್ಯ ಅವರು ಇದಾಗ್ತಿದಿಲ್ಲ ಸರ್. ಈಗ ನಿಮ್ಮ ಸಿದ್ದರಾಮಯ್ಯ ಪರವಾಗಿ ಆಗುತ್ತಾ ಅದು?
ಎಲ್ಲ ಯಾವುದು
ಈಗ ಇದು ಪ್ರಾಸಿಕ್ಯೂಷನ್ ಇದಾಗಿದೆ ಅಂತಾರಲ್ಲ,
ಈಗ ನಾನು ಕೋರ್ಟಲ್ಲಿ ಏನಾಗುತ್ತೆ ಅಂತ ನಾನು ಹೇಳೋಕ್ಕಾಗುತ್ತಾ?
ಅಲ್ಲಲ್ಲ ಅವರು
ನಾವು ಹೋರಾಟ, ಕಾನೂನು ಹೋರಾಟ ಇದ್ದೇ ಇರುತ್ತೆ. ಆದರೆ ಅವ್ರ ಜೊತೆಲಿ ನಮ್ಮ ಎಲ್ಲ ಇಡೀ ಸಚಿವರು, ಸಚಿವ ಸಂಪುಟ, ಶಾಸಕಾಂಗ ಪಕ್ಷ, ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷ, ಆಮೇಲೆ ನಮ್ಮ ಹೈಕಮಾಂಡ್ ಎಲ್ಲ ಸಿದ್ದರಾಮಯ್ಯವ್ರ ಜೊತೆ ಇರುತ್ತೆ.
ಇಡೀ ನಿಮ್ಮ ಸರ್ಕಾರನೇ ಸಿದ್ದರಾಮಯ್ಯ ಜೊತೆ.
ಇದ್ದಂಥ ಕಾರ್ಯಕ್ರಮ 11 ಗಂಟೆಗೆ ನೀವು ಕಾರ್ಯಕ್ರಮ ಬಂದು ಫಿಕ್ಸ್ ಮಾಡಿದ್ಮೇಲೆ ಇನ್ನೊಂದು ಅಖಿಲ ಭಾರತ ಒಂದು ಎಲೆಕ್ಟ್ರಿಕ್ ವಾಹನಗಳ ಒಂದು ಆಲ್ ಇಂಡಿಯಾ ಕಾನ್ಫರೆನ್ಸು ಒಂದು ಮೀಟಿಂಗ್ ಆಮೇಲೆ ಫಿಕ್ಸ್ ಆಯಿತು. ಅದಕ್ಕೆ ಗಡ್ಕರಿ ಅವರು ಬರಬೇಕಾಗಿತ್ತು, ಬರಲಿಲ್ಲ. ಆದರೆ ಮುಖ್ಯಮಂತ್ರಿಗಳು ಬಂದಿದ್ದರು, ಉಪಮುಖ್ಯಮಂತ್ರಿಗಳು ಬಂದಿದ್ದರು. ನಮ್ಮ ಟ್ರಾನ್ಸ್ಪೋರ್ಟ್ ಸಂಬಂಧಪಟ್ಟಿದ್ದರಿಂದ ಅಲ್ಲಿಗೆ ಹೋಗಬೇಕಾಗಿದ್ದರಿಂದ 3 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ. ಒಂದು ಅರ್ಧ ಗಂಟೆ ತಡ ಆಯಿತು. ತಾವು ಕೂಡ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು ಕಾರ್ಯಕ್ರಮ ನಿಮ್ಮ ಸೊಸೈಟಿಗೆ ಸಂಬಂಧಪಟ್ಟ ಎಲ್ಲ ಮುಗಿಸಿದ್ದೀರ. ಮತ್ತು ಇವತ್ತು ಮಕ್ಕಳಿಗೆ ಪುರಸ್ಕಾರ ಮಾಡುವಂಥ ಕೆಲಸ ಕೂಡ ಮಾಡಿದ್ದೀರ. ಮೊದಲು ನಮಗೆ 2-3 ವರ್ಷದ ಮುಂಚೆ KSRTCನಲ್ಲಿ 3 ಲಕ್ಷ 4 ಲಕ್ಷ ಇರ್ತಿತ್ತು ಅಷ್ಟೇ ಮಕ್ಕಳಿಗೆ ಸ್ಕಾಲರ್ಶಿಪ್. ಯಾರು ಮಾತಾಡೋದು ಹಿಂದೆ ಮಕ್ಕಳಿಗೆ 3 ಲಕ್ಷ 4 ಲಕ್ಷ ಬಡ್ಜೆಟ್ ಇಡ್ತಾ ಇದ್ರು. ಈಗ 2 ಕೋಟಿ 80 ಲಕ್ಷ ಬಡ್ಜೆಟ್ ಇಡ್ತಾ ಇದ್ದಾರೆ. ಮೊದಲೆಲ್ಲ 85% ಮೇಲಿದ್ದವರು ಮಾತ್ರ ಇದು ಹಣ ಕೊಡ್ತಾ ಇದ್ರು. ಹಣ ಅಂದರೆ 5,000, 10,000, 25,000 ಕೊಡ್ತಾ ಇದ್ರು. ಈಗ ನೌಕರರ ಒಂದು ಮಗುಗೆ PUCಯಿಂದ 5,000ದಿಂದ ಸ್ಟಾರ್ಟ್ ಆಗಿ ಮೆಡಿಕಲ್ ಓದುವವರೆಗೂ ಕೂಡ 10, 15, 25, 50, ವಿದೇಶಕ್ಕೆ ಹೋಗುವಂಥವ್ರಿಗೆ 1 ಲಕ್ಷ ರೂಪಾಯಿವರೆಗೂ ಕೂಡ ಇವತ್ತು ನಾವು ನಮ್ಮ ಇಲಾಖೆ ಕೊಡ್ತಾ ಇದೆ. ಮತ್ತು ಅದೇ ರೀತಿ ನೀವು ಕೂಡ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳು, ಎಲ್ಲ ಸೊಸೈಟಿಗಳು ಇದೇ ರೀತಿ ಮಾಡ್ತಾರೆ. ಆ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಮಕ್ಕಳಲ್ಲಿ ಯಾರು ಪ್ರತಿಭಾವಂತರಿದ್ದಾರೆ ಅಂಥವ್ರಿಗೆಲ್ಲ ಪುರಸ್ಕಾರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಿ, ಸೊಸೈಟಿಗಳು ಉಳಿಬೇಕು, ಬೆಳಿಬೇಕಾದ್ರೆ ನಿಷ್ಠಾವಂತ ಮತ್ತು ಅವರ ಸಮಯವನ್ನು ಈ ಸೊಸೈಟಿಗೋಸ್ಕರ ಮೀಸಲಿಡುವಂಥ ಜನ ಆಯ್ಕೆ ಆಗಬೇಕು. ನಿಷ್ಪಕ್ಷಪಾತವಾಗಿ ಮತ್ತು ಅವರ ಸಮಯವನ್ನು ಈ ಸೊಸೈಟಿಗೋಸ್ಕರ ಕೊಡುವಂಥವ್ರು, ಮತ್ತು 100ಕ್ಕೆ 100 ಭಾಗ ಸೊಸೈಟಿ ಬೆಳಿಬೇಕು, ಇದನ್ನು ಉಳಿಸ್ಬೇಕು ಅಂತ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥವ್ರು ಸೊಸೈಟಿಲಿದ್ದರೆ ಖಂಡಿತ ಸೊಸೈಟಿಗಳು ಉಳಿಯುತ್ತೆ, ಬೆಳೆಯುತ್ತೆ.
ನಡೀತಾ ಇರುವಂಥ ನೌಕರರ ಸೊಸೈಟಿ, ಕಾರ್ಮಿಕರ ಸೊಸೈಟಿ ಮಾಡಿರೋದು ಬೆಂಗಳೂರು. ಮೈಸೂರಿನಲ್ಲಿ MDMS society ಇದೆ. ಆಗ 92ರಲ್ಲಿ KSRTC staff and workers federation ಏನಿತ್ತು ಮತ್ತೆ KSRTC staff and workers union ಏನಿತ್ತು, ಇದು ಬಹುಮತದಿಂದ ಬಂದು ಬಹುತೇಕವಾಗಿ ಎಂಪ್ಲಾಯೀಸ್ ಬೆಂಬಲದಲ್ಲಿ ನಿಂತಿತ್ತು. ಆದರೆ ಈ ಕ್ರೆಡಿಟ್ ಸೊಸೈಟಿಗಳು ಏನಿತ್ತು ಬೆಂಗಳೂರಲ್ಲಿ ಆಗಲಿ ಮೈಸೂರಿನಲ್ಲಿದ್ದಂಥ MDMS society ಆಗಲಿ, ಇವರು ಯಾರೂ ಕೂಡ ಈ ಸಂಘದಲ್ಲಿದ್ದಂಥ ಸದಸ್ಯರು ಯಾರಿದ್ರು ಅವ್ರಿಗೆ ಐಡೆಂಟಿಫೈ ಮಾಡಿ ಸದಸ್ಯತ್ವ ಕೊಡೋಕ್ಕೆ ನಿರಾಕರಿಸ್ತಿದ್ರು. They used to physically refuse the membership. Despite we have given lot of complaints to then Registrar of Cooperative Society. But ಅವಾಗ ನಾವು ಒಂದು ಯೋಚನೆ ಮಾಡಿದ್ವಿ, ನಾವೇ ಯಾಕೆ ಒಂದು ಸೊಸೈಟಿಯನ್ನು ಸ್ಥಾಪನೆ ಮಾಡಬಾರ್ದು? ಆ ಸೊಸೈಟಿ ಸ್ಥಾಪನೆ ಮಾಡಿ ಅವರು ಒಂದು ಉತ್ತರ ಕೊಡ್ಬೇಕಾದ್ರೆ KSRTC staff and workers federation ಏನಿದೆ ಅದೇ ಹೆಸರಿನಲ್ಲಿ KSRTC staff and workers union, KSRTC staff and workers credit cooperative society ಅಂತ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡ್ವಿ. ತೀರ್ಮಾನ ತಗೊಂಡು ಅನೇಕ ತೊಂದರೆಗಳು ಬಂತು. ಆ ತೊಂದರೆ ಬಂದರೂ ಕೂಡ ಕೇವಲ 6 ತಿಂಗಳಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಅದು ಇವತ್ತಿನ ದಿವಸ 33ನೇ ವಾರ್ಷಿಕೋತ್ಸವ ನಡೆಸ್ತಾ ಇದೆ ಅಂದ್ರೆ ನಾನು ತುಂಬಾ ಹೆಮ್ಮೆಯ ಇಂದ ಹೇಳ್ಕೊತೀನಿ, ಇದು ಇನ್ನೂ ಬೃಹತ್ಕಾರವಾಗಿ ಬೆಳೆಯುತ್ತೆ, ಬೃಹದಾಕಾರವಾಗಿ ಬೆಳೆದು ಇಡೀ KSRTಸಿಯ ಪ್ರತಿಯೊಬ್ಬ ನೌಕರರಿಗೆ ಯಾವ ರೀತಿಯ ಭೇದ ಭಾವ ಇಲ್ಲದಂತೆ ಸರ್ವಸತ್ವ ಕೊಡುವ ಒಂದು ಚೈತನ್ಯಪೂರ್ವಕವಾದಂತಹ ಸಹಕಾರಿ ಸಂಘ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಸಂದರ್ಭದಲ್ಲಿ ಒಂದು ಕೇಳ್ಕೊಳ್ಳೋದು ನಮ್ಮ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರಿಗೆ, ನಮ್ಮ ಈ ಸಂಘಕ್ಕೆ, ಈ ಒಂದು ಕೋಆಪರೇಟಿವ್ ಸೊಸೈಟಿ ಸಂಘ, ಸಹಕಾರಿ ಸಂಘಕ್ಕೆ ಒಂದು ಜಾಗ ನಿವೇಶನ ಬೇಕು, ಅದಕ್ಕೆ ತಮ್ಮ ಸರ್ಕಾರದಿಂದ ಇದಕ್ಕೆ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಅವರು ಕೇಳ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಸ್ಥಳ ಇಲ್ಲ, ಬರೀ ಬಾಡಿಗೆ ಕೊಟ್ಕೊಂಡು ಎಲ್ಲೋ ಒಂದು ಸಣ್ಣ ಜಾಗದಲ್ಲಿ ಯಾವುದೋ ಒಂದು ಬಿಲ್ಡಿಂಗ್ ಇಟ್ಕೊಂಡು ನಡೆಸ್ತಾ ಇದ್ದೀವಿ. ಇದು ಬೃಹದಾಕಾರವಾಗಿ ಬೆಳೀತಾ ಇದೆ. ನಿಮ್ಮ ಒಂದು ಸರ್ಕಾರದ ಕೃಪೆಯು ಕೂಡ ಇದಕ್ಕೆ ಬೇಕಾಗಿದೆ.
ಸಾಹೇಬರ ಮುಂದೆ ಮಂಡಿಸಿದ್ದೀವಿ. ಸಾಹೇಬರು ಸಹ ಅದಕ್ಕೆ ಏನು ವಿಚಾರಗಳ ಯೋಜನೆಗಳಿದೆ, ಮಿಕ್ಕ ವಿಚಾರಗಳು ನಮ್ಮ ಮನದಾಳದ ಮಾತುಗಳನ್ನ ಮುಖ್ಯಮಂತ್ರಿಗಳ ಬಳಿಯಲ್ಲಿ ಯಾವ ರೀತಿಯಲ್ಲಿ ನಮ್ಮ ವಿಚಾರನ ಮಂಡಿಸಿ ಅದನ್ನ ಪೂರೈಕೆ ಮಾಡೋದ್ರ ಬಗ್ಗೆ ಆಶ್ವಾಸನೆ ನೀಡಿರೋದ್ರಿಂದ ಮತ್ತೆ ಅದೇ ವಿಚಾರಗಳಲ್ಲಿ ಪುನರಾವರ್ತನೆ ಮಾಡೋದು ಬೇಡ. ಈಗ ಮುಖ್ಯವಾಗಿ ಸರ್, ಈ ಕೂಟ ಅನ್ನೋದು 2020ರ ನಂತರ ಏನು ನಾವು ಮುನ್ನೆಲೆಗೆ ಬಂದಾಗ ನಮಗೆ ಸಿಕ್ಕಂತ ಒಂದು ವಿಚಾರ ಏನಂದ್ರೆ, ನಿಮಗೆ ಈಗಾಗಲೇ ಗೊತ್ತಿದೆ, ಸಂಸ್ಥೆಯಲ್ಲಿ ಕಾರ್ಮಿಕ ಸಂಘಟನೆ ಚುನಾವಣೆ ನಡೆದಾಗ ಅದಕ್ಕೆ ಬದಲಾಗಿ ನೌಕರರು ಯಾವ ಕಡೆ ಇದ್ದಾರೆ, ಯಾರ ಕಡೆ ಒಲವಿದೆ ಅಂತ ನೋಡ್ಕೊಳ್ಳೋದಕ್ಕೆ ನಾವು ಆಯ್ಕೆ ಮಾಡ್ತಾ ಒಂದು ವಿಚಾರವನ್ನು ಆಯ್ಕೆ ಮಾಡ್ಕೊಂಡಿದ್ದು ಈ ಸಹಕಾರ ಸಂಘಗಳ ಚುನಾವಣೆ ಸರ್. ಇದಕ್ಕೆ ನಮ್ಮ ನೌಕರರು ಸಹ ಅಭೂತಪೂರ್ವವಾಗಿ ಕೂಟವನ್ನ, ಈ ಕುಟುಂಬವನ್ನ ಬೆಂಬಲಿಸಿ ರಾಜ್ಯದ ಮೂಲೆ ಮೂಲೆಯಲ್ಲಿ ಅಭೂತಪೂರ್ವವಾದ ಗೆಲುವನ್ನ ಸಾಧಿಸಿಕೊಟ್ಟು ನೌಕರರ ಕೂಟದ ಕಡೆಗೆ ನಮ್ಮ ಒಲವಿದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಕ್ಕೆ ಮೊದಲು ಇವರಿಗೆಲ್ಲ ಅಭಿನಂದನೆ ತಿಳಿಸ್ಕೊಡ್ತಾರೆ. ಅದೇ ತರ ನಮ್ಮ ನೌಕರರು ನಮ್ಮ ಮೇಲೆ ಇಟ್ಟ ನಂಬಿಕೆನ ಮತ್ತು ಇದು ಬರೀ ಸಹಕಾರ ಸಂಘಗಳಂದ್ರೆ ಸಾಲ ಕೊಡೋದಕ್ಕೂ ತಗೊಳ್ಳೋದಕ್ಕೂ ಅನ್ನೋದನ್ನು ಬಿಟ್ಟು ವಿವಿಧ ಒಂದು ಸಮಾಜಮುಖಿಯಾದ ಕೆಲಸಗಳನ್ನ ಮಾಡೋದ್ರ ಮೂಲಕ ನೌಕರರ ಎಲ್ಲ ಸವಲತ್ತುಗಳನ್ನ ಈಡೇರಿಸೋ ಕಡೆಗೆ ನಾವು ಮುನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಡೈರೆಕ್ಟರ್ಗಳು. ಮೊದಲು ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದಕ್ಕಿಂತ ನನಗೆ ಮುಖ್ಯವಾಗಿ ನನಗೆ ಒಂದು ವಿಚಾರ ಏನಂದ್ರೆ, ಇನ್ನೊಂದು 10 ವರ್ಷದಲ್ಲಿ ನಮ್ಮ ಸಂಸ್ಥೆಯ ನೌಕರರು ಮತ್ತು ಅಧಿಕಾರಿ ವರ್ಗದ ಸಿಬ್ಬಂದಿಯೇ ನಮ್ಮ ಸಂಸ್ಥೆಯ ನಮ್ಮ MD ಆಗಿ ಬರಬೇಕು ಅನ್ನೋದು ನನ್ನ ಒಂದು ಆಸೆ ಸರ್. ಅದು ನಮ್ಮ ಪ್ರಣಾಳಿಕೆಯಲ್ಲಿ ನಾವೊಂದು ಒಳ್ಳೆ ವಿಚಾರನ ನಮ್ಮ ಇವತ್ತು ಏನು ಪ್ರತಿಭಾ ಪುರಸ್ಕಾರ ಪಡೆದು ಕೂತ್ಕೊಂಡ ಎಲ್ಲ ಮಕ್ಕಳಲ್ಲಿ ನನ್ನ ವಿನಂತಿ, ನಿಮಗೋಸ್ಕರ ಇಲ್ಲಿ ಮಹಾನುಭಾವರು ಇಲ್ಲೇ ಇರ್ಬೇಕಾದ್ರು, ಚಂದ್ರು ನಿನ್ನ ವಿದ್ಯಾರ್ಥಿ ಏನಪ್ಪ, ಎಲ್ಲಪ್ಪ ನಿನ್ನ IAS KAS certificates ಅಂತೆಲ್ಲ ನನಗೆ ಕೇಳಿದ್ರು ಸಹ ಸಾಮಾಜಿಕ ಜಾಲತಾಣದಲ್ಲಿ.
ಅವ್ರಿಗೆ ನಾನು 2009-10ರಲ್ಲೆಲ್ಲ IAS ನಾನು ಟ್ರೈ ಮಾಡಿದ್ದೆ, ಅವಾಗ ಆಗ್ಲಿಲ್ಲ. KAS ಆಗಿತ್ತು, ಅದು ನನಗೆ ಕಾರಣಾಂತರಗಳಿಂದ ಆಗ್ಲಿಲ್ಲ. ಆದ್ರೆ ನಮ್ಮ ಮಕ್ಕಳು ಒಂದು 10 ವರ್ಷದ ನಂತರ ಆದ್ರೂ ಯಾರಾದ್ರೂ ನಮ್ಮ 4 ನಿಗಮಗಳಲ್ಲಿ ಒಬ್ಬರಿಗಾದ್ರೂ MD ಆಗ್ಬೇಕಂದ್ರೆ ಆವತ್ತು ಸಹಕಾರ ಸಂಘದಿಂದ ಓದಿ ನಾವು ಇಲ್ಲಿಂದ ಆಗಿದ್ದೀವಿ ಅನ್ನೋದು ನಿಮ್ಮ ಕೈ ಕೆಳಗಡೆ ಬಂದು ಕೆಲಸ ಮಾಡಿದ್ರೆ ನಾವು ಈ ಸಹಕಾರ ಸಂಘದ ಅಧಿಕಾರ ತಗೊಂಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಸರ್.
ಮುಖ್ಯವಾಗಿ ನಮ್ಮ ನೌಕರರು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ ಅಥವಾ 4 ಗಂಟೆಯಿಂದ ಸಂಜೆ 9 ಗಂಟೆವರೆಗೂ ಶ್ರಮವಹಿಸಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವರ ಮನೆ ನಿರ್ವಹಣೆ ಬಗ್ಗೆ ಗಮನ ಹರ್ಸಕ್ಕೆ ಸಮಯನೇ ಇರಲ್ಲ. ಅವ್ರಿಗೆ ಯಾವಾಗ ಅವ್ರ ಮನೆ ನಿರ್ವಹಣೆ ಬಗ್ಗೆ ಜ್ಞಾಪಕ ಬರುತ್ತೆ ಅಂದರೆ ಜೂನ್ ತಿಂಗಳು ಇಲ್ಲ ಜುಲೈ ತಿಂಗಳು ಮಕ್ಕಳು ಫೀಸ್ ಕಟ್ಟಬೇಕಾದ್ರೆ ಅಲ್ವಾ, ಇಲ್ಲ ಅಂದರೆ ಯಾರಿಗಾದ್ರೂ ಅನಾರೋಗ್ಯ ಆದಾಗ. ಇತ್ತೀಚಿನ ದಿನಗಳಲ್ಲಿ ಬೆಲೆ ಗಗನಕ್ಕೆ ಹೋಗ್ತಾ ಇರೋದ್ರಿಂದ ನಾವು ಎಷ್ಟೇ ದುಡಿದ್ರೂ ಕೂಡ ನಮಗೆ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕಾದ್ರೆ, ಯೂನಿಫಾರ್ಮ್ ತಗೋಬೇಕಾದ್ರೆ, ಅಥವಾ ಯಾರಿಗಾದ್ರೂ ಅನಾರೋಗ್ಯ ಕೀಡಾದಾಗ ಆಸ್ಪತ್ರೆಗೆ ತೋರಿಸ್ಬೇಕಾದ್ರೆ ಅನಿವಾರ್ಯವಾಗಿ ನಾವು ಬೇರೆಯವ್ರ ಹತ್ರ ಸಾಲ ಮಾಡಬೇಕಾಗುತ್ತೆ. ಆವಾಗ ಸಾಲಗಳು ಹೊರಗಿನ ಸಂಸ್ಥೆಯವರು ಕೊಡೋದು 108 ಕಾನೂನುಗಳು, ಸಲಹೆಗಳು ಅಡ್ಡ ಬರ್ತವೆ, ಸ್ವಾಭಿಮಾನನೂ ಅಡ್ಡ ಬರುತ್ತೆ. ಸೊ ಈ ಕಾರಣಕ್ಕೆ ನಮ್ಮೆಲ್ಲ ಕಾರ್ಮಿಕರು ಸ್ವತಃ ನೀವೇ ತೊಡಗಿಸಿದ ಹಣದಲ್ಲಿ ನಮಗಾಗಿ, ನಮ್ಮವರಿಗೋಸ್ಕರ ಮಾಡಿರ್ತಕ್ಕಂಥ ಸೊಸೈಟಿಯೇ ಈ staff and workers cooperative society. ಇದಕ್ಕೆಲ್ಲರೂ ಸದಸ್ಯರು ಓನರ್ಗಳೇ. ಒಂದು ಚೈನ್ ಲಿಂಕು, ಯಾರಿಗಾದ್ರೂ ಸಹಾಯ ಬೇಕಾದಾಗ ಎಲ್ಲರೂ ಒಟ್ಟುಗೂಡಿ ಕೈ ಜೋಡಿಸಿ ಸಹಾಯ ಮಾಡೋಂಥ ಒಂದು ಸೊಸೈಟಿ.
20,000ಕ್ಕೆ ಹೆಚ್ಚಿದ್ದಾರೆ. ಈ 20,000 ಹೆಚ್ಚಿರುವ ಇದೊಂದು 110 ಸದಸ್ಯರು ಸಹ ಪಡೆದಿರ್ತಾರೆ. ಇದರಿಂದ 25 ಲಕ್ಷ ವೈದ್ಯಕೀಯ ಸಾಲವನ್ನು ಪಡೆದಿರ್ತಾರೆ. ಈ ಹಿಂದೆ ಇದ್ದಂಥ ಬರೀ ನೌಕರರಿಗಿದ್ದಂಥ ಸದಸ್ಯರಿಗಿದ್ದಂಥ ಮಾತ್ರ ನಾವು ಅವರ ಕುಟುಂಬಸ್ಥರಿಗೂ ಸಹ ವಿಸ್ತರಿಸಿದ್ದೇವೆ. ಅವರ ತಂದೆ ಇರ್ಬೋದು, ತಾಯಿ ಇರ್ಬೋದು, ಮಕ್ಕಳಿರ್ಬೋದು, ಎಲ್ಲರಿಗೂ ಏನು 20,000 20,000 ಕುಟುಂಬ ಸಮೇತ ಅವರೆಲ್ಲರೂ ಸಹ ವಿಸ್ತರಿಸುತ್ತೇವೆ.
ಈ ಶುಭ ಸಂತೋಷದ ದಿನ, ಏಕೆಂದರೆ ನಾನು ಸುಮಾರು 30 ವರ್ಷಗಳ ಕಾಲ ಕೆಎಸ್‌ಆರ್‌ಟಿಸಿ ನಿಗಮದಲ್ಲಿ ನಿರ್ವಾಹಕನಾಗಿ ಮತ್ತು ಸಂಚಾರಿ ನಿರೀಕ್ಷಕನಾಗಿ ಕರ್ತವ್ಯ ನಿರ್ವಹಿಸುತ್ತಾ ಬಂದಿರುತ್ತೇನೆ. ನನಗೆ ಸಂಸ್ಥೆಯ ಸೇವೆ ತೃಪ್ತಿ, ಸಂತೋಷ, ಸಮಾಧಾನವನ್ನು ನೀಡಿರುತ್ತದೆ.
ಈ ದಿನ ನನ್ನನ್ನು ಈ ವೇದಿಕೆಗೆ ಕರೆದು ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಕೆಎಸ್‌ಆರ್‌ಟಿಸಿ ಸ್ಟಾಫ್ ಅಂಡ್ ವರ್ಕರ್ಸ್ ಸಂಸ್ಥೆಯ ಅಧ್ಯಕ್ಷರಿಗೆ ಮತ್ತು ನಿರ್ದೇಶಕರಿಗೆ ಹಾಗೂ ಆಡಳಿತ ಮಂಡಳಿಯ ಸದಸ್ಯರಿಗೆ ನಾನು ಆಭಾರಿಯಾಗಿರುತ್ತೇನೆ. ನನಗೆ ಈಗಲೂ ಹರ್ಷದ ಸೊಸೈಟಿಯ ಚುನಾವಣೆ ನಡೆಯುವ ಸಮಯದಲ್ಲಿ ಈ ದಿನ ಎಲ್ಲ ನಿರ್ದೇಶಕರು ಹಾಗೂ ಕೂಟದ ಮುಖಂಡರು ಸಿ.ಡಿ. ವಿಶ್ವನಾಥ್ ಅವರ ಸಮ್ಮುಖದಲ್ಲಿ ಬಂದು ನೀವು ನಮಗೆ ಸಪೋರ್ಟ್ ಅನ್ನು ಮಾಡಬೇಕು, ಈ ದಿನ ಪೂಜೆ ನಡೀತಾ ಇದೆ, ಬಂದು ನಮ್ಮ ಸೊಸೈಟಿಯ ಪೂಜೆಗೆ ಆಗಮಿಸಬೇಕು ಅಂತ ಕೇಳ್ಕೊಂಡಾಗ ನಾನು ಬಹಳ ಸಂತೋಷದಿಂದ ಬಂದು ನಮ್ಮ ಅಧ್ಯಕ್ಷರಾದ ಸುರೇಶ್ ಅವರು ಮತ್ತು ಎಲ್ಲರೂ ಒಡಗೂಡಿ ಸೊಸೈಟಿಯ ಚುನಾವಣೆ ಸಂದರ್ಭದಲ್ಲಿ ಪೂಜೆಯನ್ನು ನೆರವೇರಿಸಿಕೊಟ್ಟು ನಿಮ್ಮ ಕೂಟದಲ್ಲಿ 15ಕ್ಕೆ 15 ಸ್ಥಾನವನ್ನು ಗೆಲ್ತೀರಿ, ಅದರಲ್ಲಿ ಅನುಮಾನ ಇಲ್ಲ ಅಂತಕ್ಕಂಥ ಭರವಸೆಯನ್ನು ನಾನು ಹೇಳಿದೆ. ಅದೇ ರೀತಿ 16 ಜನ ಜಯಶೀಲರಾದರು. ಅದೇ ರೀತಿ ಎಲ್ಲರೂ ಕೆಲಸ ಕಾರ್ಯಗಳನ್ನು ಚೆನ್ನಾಗಿ ಮಾಡಬೇಕು, ನಮ್ಮ ಅಧ್ಯಕ್ಷರಿಗೆ ಸಪೋರ್ಟ್ ಕೊಟ್ಟು ನಮ್ಮ ನೌಕರ ವರ್ಗದವರಿಗೆ ಹೆಚ್ಚಿನ ಸಹಾಯವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.